ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು India versus England ODI first ODI post match ಅನಾಲಿಸಸ್ಗೆ ಸ್ವಾಗತ ಗುರು. ಎಲ್ಲರೂ ಕೂಡ ಇಂಡಿಯಾ ದಾಖಲೆ ದಾಖಲೆ ಮಾಡ್ಕೊಂಡು ಗೆಲ್ತು ಅಂತ ಹೇಳಬೇಕು. ಇಂಗ್ಲೆಂಡ್ ವಿರುದ್ಧ ಮಾತ್ರ ಭರ್ಜರಿ ಭಯಂಕರವಾಗಿ ಮೊದಲನೇ ODI ಪಂದ್ಯ ಗೆಲ್ತು ನಮ್ಮ ಭಾರತ ತಂಡ ಅಂತ ಹೇಳಬೇಕು. ಮೊದಲು ಬೌಲಿಂಗ್ ಮಾಡಿದ್ದು ನಮ್ಮ ಭಾರತ ತಂಡ ಆಯಿತು ಅಂತಂದರೆ ಬೆಂಕಿಯಾಗಿ ಬೌಲಿಂಗ್ ಮಾಡಿ 248ಕ್ಕೆ ಆಲ್ಔಟ್ ಮಾಡಿದ್ರು ಅಂತ ಹೇಳಬೇಕು ನಮ್ಮ ಭಾರತ ತಂಡ. ಮೇನಾಗಿ ಹರ್ಷಿತ್ ರಾಣಾ ಅವರು 3 ವಿಕೆಟ್ ಕಿತ್ತರು, ರವೀಂದ್ರ ಜಡೇಜಾ ಅವರು 3 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. ಮತ್ತು ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳು ಎಡವಟ್ಟನ್ನ ಮಾಡ್ಕೊಂಡ್ರು ಅಂತ ಹೇಳಬೇಕು, ರನ್ ನೋಡ್ಕೊಂಡು ಆದು ಅಂತ ಹೇಳಬೇಕು. ಮತ್ತು ನಮ್ಮ ಇಂಡಿಯನ್ ಫೀಲ್ಡಿಂಗ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಗುರು ಅಂತ ಹೇಳಬೇಕು. ಯಾಕಂತಾರೆ ಆ ರೀತಿ ಫೀಲ್ಡಿಂಗ್ ಮಾಡ್ತಾರೆ ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳು ಅಂತ ಹೇಳಬೇಕು. ಆ ರೀತಿ ಫೀಲ್ಡಿಂಗ್ ಮಾಡಿದ ನಂತರ 248ಕ್ಕೆ ಆಲ್ಔಟ್ ಆದರು ಅಂತ ಹೇಳಬೇಕು. ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳು 47 ಓವರು 4 ಬಾಲಲ್ಲಿ ಆಲ್ಔಟ್ ಆದರು ಅಂತ ಹೇಳಬೇಕು. ಮತ್ತು ನಮ್ಮ ಭಾರತ ತಂಡ ಚೇಸ್ ಮಾಡೋಕ್ಕೆ ಇಳಿತು ಗುರು. ರೋಹಿತ್ ಶರ್ಮಾ, ಯಶಸ್ವಿ ಜೈಸ್ವಾಲ್ ಸಡನ್ಲಿ ಔಟ್ ಆದ ನಂತರ ಅಪ್ಪ ಏನಪ್ಪ ಗುರು ಮ್ಯಾಚಲ್ಲಿ ಏನೋ ತಿರುವಾಯ್ತಾ ಅಂತ ಅನ್ಕೊಂಡ್ರೆ ನೋ ತಿರುವು ಅನ್ಕೊಂಡು ಏನು ಬದಲಾವಣೆ ಆಗೋದಿಲ್ಲ, ನೀವೇನು ಟೆನ್ಷನ್ ತಗಬೇಡ ಅಂತ ಶುಭ್ಮನ್ ಗಿಲ್ಲು ಮತ್ತು ಅಕ್ಷರ್ ಪಟೇಲು, ಶ್ರೇಯಸ್ ಅಯ್ಯರ್ ಅವರು ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳಬೇಕು. ಆ ರೀತಿ ಬ್ಯಾಟಿಂಗ್ ಆಡಿದ್ರು ಇಬ್ಬರು ಕೂಡ ಅಂತ ಹೇಳಬೇಕು.
ನಮ್ಮ ಸ್ಕೋರ್ ಕಾರ್ಡ್ ನೋಡ್ತು ಅಂದರೆ.
ಯಶಸ್ವಿ ಜೈಸ್ವಾಲ್ ಅವರು 15 ಹೊಡೆದ್ರು, ರೋಹಿತ್ ಶರ್ಮಾ ಅವರು 7 ಹೊಡೆದು ಪವರ್ ಪ್ಲೇ ಅಂದರೆ 10 ಓವರ್ಗೆ ವಿಕೆಟ್ನ ಕಳ್ಕೊಟ್ರು ಅಂತ ಹೇಳಬೇಕು. ಶುಭ್ಮನ್ ಗಿಲ್ಲು ಶ್ರೇಯಸ್ ಅಯ್ಯರ್ ನಿಂತ್ಕೊಂಡ್ರು ನೋಡ್ಗುರು. ಶ್ರೇಯಸ್ ಅಯ್ಯರ್ ಡಮಾಲ್ ಡಿಮಿರ್ ಆಟ T20 batting ಆಡ್ದಂಗೆ 36 ಬಾಲಲ್ಲಿ 59 ರನ್ನು, 9 ಫೋರ್ ಮತ್ತು 2 ಸಿಕ್ಸ್ನ ಹೊಡೆದ್ರು. ಮತ್ತು ಶುಭ್ಮನ್ ಗಿಲ್ ಅವರು 87 ರನ್ನು 96 ಬಾಲಲ್ಲಿ 14 ಫೋರ ಹೊಡೆದ್ರು ಅಂತ ಹೇಳಬೇಕು. ಇಲ್ಲಿ 1 ಸಿಕ್ಸ್ ಅಂತ ಹೇಳಬೇಕು. ಅಕ್ಷರ್ ಪಟೇಲು 52 47 ಬಾಲಲ್ಲಿ 6 ಫೋರ್ ಮತ್ತು 1 ಸಿಕ್ಸ್ನ ಹೊಡೆದ್ರು ಅಂತ ಹೇಳಬೇಕು. ಇನ್ನು KL Rahul, Hardik Pandya ಅವರು 9-2 ಹೊಡೆದಿತ್ತು ಅಂತ. ರವೀಂದ್ರ ಜಡೇಜಾ ಅವರು not out ಆಗಿ 12 ಬಾಲು 12 ರನ್ನು 10 ಬಾಲ್ಗೆ ಹೊಡೆದು ಫಿನಿಶ್ ಮಾಡಾಕಿದ್ರು ಇಬ್ಬರು ಕೂಡ, ಹಾರ್ದಿಕ್ ಪಾಂಡ್ಯ ಮತ್ತು ರವೀಂದ್ರ ಜಡೇಜಾ ಅಂತ ಹೇಳಬೇಕು. ಇಲ್ಲಿ ದಾಖಲೆಗಳು ಏನಪ್ಪಾ ಅಂತ ಅಂದರೆ ನಮ್ಮ ರವೀಂದ್ರ ಜಡೇಜಾ ಅವರು ಇಂಟರ್ನ್ಯಾಷನಲ್ಲಿ ಅಂತ ಅಂದರೆ ಇಂಟರ್ನ್ಯಾಷನಲ್ ವಿಕೆಟ್ 600 ವಿಕೆಟ್ನ ಕಬಳಿಸಿದ್ದಾರೆ ಅಂತ ಹೇಳಬೇಕು. ODI ಆಗಿರ್ಬೋದು, ಟೆಸ್ಟ್ ಆಗಿರ್ಬೋದು ಮತ್ತು T20 ಆಗಿರ್ಬೋದು, ಈ ಮೂರು ಫಾರ್ಮೆಟನ್ನು ಸೇರಿ 600 ವಿಕೆಟ್ನ ಕಿತ್ತಿದ್ದಾರೆ ಇಂಟರ್ನ್ಯಾಷನಲಿ ನಮ್ಮ ರವೀಂದ್ರ ಜಡೇಜಾ ಅಂತ ಹೇಳಬೇಕು. ಮತ್ತು ಫಸ್ಟ್ ODI ಗೆದ್ದು ನಾವೀಗ ಮುಂದೆ ನಗುತ್ತಾ ಇದ್ದೀವಿ ಸೆಕೆಂಡ್ ODIಗೆ ಅಂತ ಹೇಳಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಿ ನಮ್ಮ ಭಾರತದ ಎಲ್ಲ ಪ್ಲೇಯರ್ಸ್ಗಳು ಮತ್ತು ವಿರಾಟ್ ಕೊಹ್ಲಿ ಅವರು ಕಮ್ ಬ್ಯಾಕ್ ಅವಶ್ಯಕತೆ ತುಂಬ ಇದೆ ಅಂತ ಹೇಳಬೇಕು. ಸುಮಾರು ಸೆಂಚುರಿಗಳು ಮಿಸ್ ಆದವು ಅಂತ ಹೇಳಬೇಕು. ಮತ್ತು KL Rahul ಕೂಡ ಶುಭ್ಮನ್ ಗಿಲ್ ಸೆಂಚುರಿ ಹೊಡಿಬೇಕು ಅಂತ ನಿಂತ್ಕೊಂಡಾಗ ಆಯ್ತಿರು ಅಂತ ಹೇಳಬೇಕು. ಆದರೆ ಶುಭ್ಮನ್ ಗಿಲ್ ಪಡಾರ್ನ ಅಲ್ಲ, KL Rahul out ಆದ್ರು ಅಂತ ಹೇಳಬೇಕು. ಕ್ಯಾಚ್ ಔಟ್, ಒಂದು ಲಕ್ಕಿ ಕ್ಯಾಚ್ ಔಟ್.